ಬೆಂಗಳೂರಿನಲ್ಲಿ ಅಮೆರಿಕ ರಾಯಭಾರ ಕಚೇರಿ ಇವತ್ತು ಉದ್ಘಾಟನೆಯಾಗಿದೆ. ಆದರೆ ಇದೇ ವಿಚಾರ ಈಗ ರಾಜಕೀಯ ಪಕ್ಷಗಳ ಮಧ್ಯೆ ವಾಕ್ಸಮರಕ್ಕೂ ಕೂಡ ವೇದಿಕೆಯಾಗಿದೆ. JDS ಇದು ಕುಮಾರಸ್ವಾಮಿ ಅವರ ದೃಢ ನಿರ್ಧಾರದಿಂದ ಆಗಿದ್ದು ಅಂತ ಹೇಳ್ತಾ ಇದ್ರೆ, BJP ನಾಯಕರು ಕೇಂದ್ರ ಸರ್ಕಾರದ ಪರಿಶ್ರಮ ಅಂತ ಹೇಳ್ತಾ ಇದ್ದಾರೆ.
ಬೆಂಗಳೂರಿನಲ್ಲಿ ಅಮೆರಿಕ ಕಾನ್ಸುಲೇಟ್ ಕಚೇರಿ ಆರಂಭ. ಒಂದ್ ಕಡೆ ಸಿಹಿ ಸುದ್ದಿ, ಮತ್ತೊಂದ್ ಕಡೆ ಕ್ರೆಡಿಟ್ ವಾರ್. ಎಸ್, ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ಕ್ರೆಡಿಟ್ ವಾರ್ನ ಸಮರ ಶುರುವಾಗಿದೆ. ಬೆಂಗಳೂರಿನಲ್ಲಿ ಅಮೆರಿಕ ಕಾನ್ಸುಲೇಟ್ ಆರಂಭ ಆಗಿರುವುದನ್ನೇ ಹಿಡಿದು ಮೂರು ಪಕ್ಷಗಳ ನಾಯಕರು ತಮ್ಮದೇ ಕೊಡುಗೆ ಅಂತ ಕದನಕ್ಕಿಳಿದಿದ್ದಾರೆ. ಕ್ರೆಡಿಟ್ ವಾರ್ಗೆ JDS ಎಂಟ್ರಿ ಕೊಟ್ಟಿದೆ. ಕಚೇರಿ ಆರಂಭ ಆಗ್ತಾ ಇದ್ದಂತೆ ಇದಕ್ಕೆ ಮುನ್ನುಡಿ ಬರೆದಿರೋರು ಕುಮಾರಸ್ವಾಮಿ ಅಂತ ಕ್ಲೈಮ್ ಮಾಡ್ಕೊಳ್ತಿದೆ.
ಎರಡು ಸಾವಿರದ ಆರು ಎರಡು ಸಾವಿರದ ಹದಿನೆಂಟರಲ್ಲಿ ಸಿಎಂ ಆಗಿದ್ದ ವೇಳೆ ಕುಮಾರಸ್ವಾಮಿ ಅಮೆರಿಕದ ರಾಯಭಾರಿ ಕನ್ನಿತ್ ಜೆಸ್ಟರ್ ಅವರನ್ನ ಭೇಟಿಯಾಗಿ ಬೆಂಗಳೂರಿನಲ್ಲಿ ಅಮೆರಿಕದ ಕಾನ್ಸುಲೇಟ್ ಸ್ಥಾಪಿಸಬೇಕು ಎಂದು ಮನವಿ ಸಲ್ಲಿಸಿದ್ದರು. ಅಂದೇ ಬ್ರಾಂಡ್ ಬೆಂಗಳೂರಿನ ಕನಸು ಸಾಕಾರಗೊಳಿಸುವ ಅಭಿವೃದ್ಧಿಯ ಪ್ರಗತಿಯ ಪಥದಲ್ಲಿ ಮುನ್ನುಡಿ ಬರೆದಿದ್ದರು. ಯಾರು ಕಟ್ಟಿದ ಮನೆಗೆ ಬೇರೆ ಯಾರೋ ಗೃಹ ಪ್ರವೇಶ ಮಾಡಿದರು ಎನ್ನುವಂತೆ Congress ಸರ್ಕಾರ ಈಗ ಅದರ ಕ್ರೆಡಿಟ್ ತಮ್ಮದು ಎಂದು ಬಿಟ್ಟಿ ಪ್ರಚಾರ ಪಡೆಯುವುದಕ್ಕೆ ನಾಚಿಕೆಯಾಗಬೇಕು.
ಹೀಗಂತ JDS ಕ್ರೆಡಿಟ್ ತೆಗೆದುಕೊಳ್ತಾ ಇದ್ರೆ ಅತ್ತ ಕೈಪಡೆ ಇದಕ್ಕೆ ತಿರುಗೇಟು ಕೊಟ್ಟಿದೆ.
ನಮ್ಮ I T B T minister, ನಮ್ಮ ಇಂಡಸ್ಟ್ರೀಸ್ Minister ಅವರು ಕೂಡ ಎಲ್ಲ ಭಾಳ ಒತ್ತಾಯ ಮಾಡಿ ಈಗ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಬೆಂಗಳೂರಿಗೆ ಭಾಳ ದೊಡ್ಡ ಭವಿಷ್ಯ ಇದೆ. So brand Bangalore, brand Karnataka, brand India.
ಒಬ್ಬರೇ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಸರಿಯಲ್ಲ ಅಂತ ನಾನು ಮುಂಚೆಯಿಂದನೂ ಹೇಳ್ತಾ ಇರೋದು. ಈಗ ನಾವು ಹೋಗಿ ರಾಯಭಾರಿಗಳು ಭೇಟಿಯಾಗಿತ್ತ ಆಗಿಲ್ವಾ? ಎಂ ಬಿ ಪಾಟೀಲ್ ಅವರು ಶ್ರಮ ಪಟ್ಟಿಲ್ವಾ ಇದಕ್ಕೆ? ಹಿಂದೆ ಎಸ್ ಎಂ ಕೃಷ್ಣ ಸಾಹೇಬರು ಶ್ರಮ ಪಟ್ಟಿಲ್ವಾ? ಹಿಂದಿನ ಮುಖ್ಯಮಂತ್ರಿಗಳು ಸಹ ಶ್ರಮ ಪಟ್ಟಿಲ್ವಾ?
ಮೋದಿಯಿಂದ ಕಾನ್ಸುಲೇಟ್ ಇಂದ ತೇಜಸ್ವಿಗೆ ಪ್ರಿಯಾಂಕ್ ಟಾಂಗ್.
ಎರಡು ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಪ್ರಧಾನಮಂತ್ರಿಗಳು ಅಮೆರಿಕದ ಪ್ರವಾಸದಲ್ಲಿದ್ದಾಗ ಬೆಂಗಳೂರಿಗೆ ಈ ಕಾನ್ಸುಲೇಟ್ ಬರಲೇಬೇಕು ಅನ್ನುವಂಥದ್ದನ್ನ ಬೈಲ್ಯಾಟರಲ್ ಅಜೆಂಡಾದಲ್ಲಿ ಕಂಪಲ್ಸರಿಯಾಗಿ ಸೇರಿಸಿ ಅದರ ಪರಿಣಾಮವಾಗಿ ಇವತ್ತು ಬೆಂಗಳೂರಿಗೆ ಇವತ್ತು ಕಾನ್ಸುಲೇಟ್ ಸಿಕ್ಕಿದೆ.
ಸೊ ಅವರಿಗೆ ಆರ್ಥಿಕವಾಗಿ ಇದರಿಂದ ಲಾಭ ಆಗಿರೋದ್ರಿಂದ ಇವತ್ತು ಅಮೇರಿಕನ್ ಕಾನ್ಸುಲೇಟ್ ಅವರು ಎಕನಾಮಿಕ್ ಫೀಸಿಬಿಲಿಟಿ ಮೇಲೆ, ಟ್ರೇಡ್ ಫೀಸಿಬಿಲಿಟಿ ಮೇಲೆ ಅವರಿಗೂ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಮಾಡಿರೋದು. ಆದರೆ ಇದು ನನ್ನಿಂದ ಮಾತ್ರ ಆಗಿದೆ, ನಮ್ಮಿಂದ ಮಾತ್ರ ಆಗಿದೆ, ಮೋದಿಯವರು ಇರಲಿಲ್ಲ ಆಗ್ತಾನೆ ಇರಲಿಲ್ಲ ಅಂತ ಸರಿನಾ ಅದು?
ಸದ್ಯ ಬೆಂಗಳೂರಿನಲ್ಲಿನ ಅಮೆರಿಕ ಕಾನ್ಸುಲೇಟ್ ಕದನ ಶುರುವಾಗಿದೆ. ನಮ್ದೇ ಸಾಧನೆ ಅಂತ ಹೇಳುವ ಮೂಲಕ ಮೂರೂ ಪಕ್ಷಗಳ ನಾಯಕರು ಕಾಲ್ಕೆರೆದು ನಿಂತಿದ್ದಾರೆ. ಕಿರಣ್ ಹನಿಯಡ್ಕ ಜೊತೆ ಈರಣ್ಣ ಬಸವ, ಟಿವಿ ನೈನ್, ಬೆಂಗಳೂರು.